ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ಡಿಯರ್ ಫ್ರೆಂಡ್ಸ್, ಈಗಂತೂ ಲೋಕಸಭಾ ಎಲೆಕ್ಷನ್ ಮೇಲೆ ಎಲ್ಲರ ಕಣ್ಣು. ಅದರಲ್ಲೂ ಯಾರಿಗೆ ಟಿಕೆಟ್ ಸಿಗುತ್ತೆ, ಹಾಗೆ ಹೀಗೆ ಏನೇನೋ ಚರ್ಚೆಗಳಾಗ್ತಾ ಇದೆ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರೋ ವಿಚಾರ ಅಂದ್ರೆ Sumalatha Ambareesh ಅವರ ನಡೆ ಏನು ಅನ್ನೋದ್ರ ಬಗ್ಗೆ. ಯಾಕಂದ್ರೆ H D Kumaraswamy B J P ಜೊತೆ ಮೈತ್ರಿ ಮಾಡ್ಕೊಂಡ್ಮೇಲೆ ಮಂಡ್ಯದಿಂದ HD Kumaraswamy ಅವರೇ ಕಣಕ್ಕಿಳಿತಾರೆ ಅನ್ನೋ ಮಾತಿದೆ. ಆದ್ರೆ ನಾನು ಸ್ಪರ್ಧೆಗಿಳಿಯೋದಿಲ್ಲ ಅಂತ HD Kumaraswamy ಅವ್ರು ಹೇಳಿದ್ರು ಕೂಡ ಕಾರ್ಯಕರ್ತರ ಒತ್ತಡಕ್ಕೆ ಮಣಿದು ಹಾಗೇನಾದ್ರೂ ಮಾಡ್ತಾರಾ ಇಲ್ವಾ, ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಆದ್ರೆ ಇಲ್ಲಿ ಸುಮಲತಾ ಅವರ ಮುಂದಿನ ರಾಜಕೀಯ ಭವಿಷ್ಯ ಏನು ಅನ್ನೋದ್ರ ಬಗ್ಗೆ ಒಂದು ಪ್ರಶ್ನೆ ಹೇಳುತ್ತೆ. ಅಂದ್ರೆ BJP ಟಿಕೆಟ್ ಕೊಡಬಹುದು ಅನ್ನೋ ಆಸೆಯನ್ನ ಇಟ್ಕೊಂಡಿದ್ದಾರೆ. ಸೊ BJP ಜೆಡಿಎಸ್ ಮೈತ್ರಿ ಆಗಿರೋದ್ರಿಂದ ಸುಮಲತಾಗೆ ಟಿಕೆಟ್ ಸಿಗದೆ ಕೂಡ ಇರಬಹುದು. ಸೊ ಆಗ ಏನ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಈಗಾಗಲೇ ತುಂಬಾನೇ ಚರ್ಚೆಗಳಾಗ್ತಾ ಇದೆ. ಆದ್ರೆ Sumalatha Ambareesh ಅವರು ಮತ್ತೆ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡೋದು ಖಚಿತ ಅಂತ ಸ್ವಾಭಿಮಾನಿ ಪಡೆಯ ಸಂಚಾಲಕ ಹಾಗೆ ಸುಮಲತಾ ಅವರ ಆಪ್ತ ಎಚ್ ಪಿ ಶಶಿಕುಮಾರ್ ಅನಕೆರೆ ಅವರು ಕ್ಲಾರಿಫೈ ಮಾಡಿದ್ದಾರೆ. ಸೊ BJP ಜೆಡಿಎಸ್ ಮೈತ್ರಿ ಹಿನ್ನೆಲೆಯಲ್ಲಿ ಜಿಲ್ಲೆಯಲ್ಲಿ ನಾನಾ ರೀತಿಯಲ್ಲಿ ಚರ್ಚೆಗಳಾಗ್ತಾ ಇರೋದು ನಿಮಗೆ ಗೊತ್ತೇ ಇದೆ. ಕೆಲವರು ಗೊಂದಲದ ಹೇಳಿಕೆಗಳನ್ನ ಕೂಡ ಕೊಡ್ತಾ ಇದ್ದಾರೆ. ಅದಕ್ಕೆಲ್ಲ ಈ ಮೂಲಕ ತೆರೆ ಎಳೆಯಲಾಗ್ತಾ ಇದೆ. BJP ಪಕ್ಷದಿಂದಲೇ ಸುಮಲತಾ ಅವರು ಅಭ್ಯರ್ಥಿಯಾಗೋ ಸಾಧ್ಯತೆ ಇದೆ. ಇಲ್ಲದೇ ಇದ್ರೆ ಅವರು ಪಕ್ಷೇತರವಾಗಿಯೇ ಮತ್ತೆ ಸ್ಪರ್ಧೆಗಿಳಿತಾರೆ ಅಂತ ಮೊನ್ಮೊನ್ನೆ ಅಷ್ಟೇ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸದ್ಯಕ್ಕೆ ಈ ವಿಚಾರದ ಬಗ್ಗೆ ಚರ್ಚೆ ಒಂದ್ ಕಡೆ ಆಗ್ತಾ ಇದ್ರೆ, ಆದ್ರೆ ಮಂಡ್ಯ ಜನರ ಮನ್ಸಲ್ಲಿ ಏನಿದೆ, ಅದರಲ್ಲೂ ಅಂಬರೀಶ್ ಅವರ ಅಭಿಮಾನಿ ಬಳಗ ಏನ್ ಹೇಳುತ್ತೆ, ಅವರ ಅಭಿಪ್ರಾಯ ಹೇಗಿದೆ ಅನ್ನೋದ್ರ ಬಗ್ಗೆ ನಾನೀಗ ನಿಮ್ಗೆ ತಿಳಿಸ್ತೀನಿ. ದಿವಂಗತ ನಟ ಅಂಬರೀಶ್ ಅವರ ಪತ್ನಿ ಸುಮಲತಾ ಅವರ ವಿರುದ್ಧ ಈಗ ಮಂಡ್ಯದಲ್ಲಿ ಬಂಡಾಯದ ಕಹಳೆ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಸುಮಲತಾ ಅವರು ಸಂಸದೆಯಾದ ನಂತರ ತನ್ನ ಗೆಲುವಿಗೆ ಕಾರಣರಾದ ಅಂಬರೀಶ್ ಅಭಿಮಾನಿಗಳನ್ನ ಹಾಗೆ ಕಾರ್ಯಕರ್ತರ ಕರೆಯನ್ನ ಓಗೊಡ್ತಾ ಇಲ್ಲ, ಈ ತರದ ಮಾತು ಕೇಳಿ ಬರ್ತಾ ಇದೆ. ಈಗ ಸಂಸದೆ ಸುಮಲತಾ ವಿರುದ್ಧ ಅಂಬರೀಶ್ ಅಭಿಮಾನಿಗಳೇ ಇದನ್ನ ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡೋ ಮೂಲಕ ತಮ್ಮ ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಕಳೆದ ಎಲೆಕ್ಷನ್ ಅಲ್ಲಿ ಸುಮಲತಾ ಅವರು ಗೆಲ್ಲಬೇಕು ಅಂತ ಅವರ ಗೆಲುವಿಗಾಗಿ ಹಗಲಿರುಳು ನಿದ್ದೆ ಬಿಟ್ಟು ಶ್ರಮ ಪಟ್ಟಿದ್ದಂತಹ ನಟ ಅಂಬರೀಶ್ ಅಭಿಮಾನಿಗಳು ಈ ಸಲ ಸಂಸದೆ Sumalatha Ambareesh ಪಕ್ಷೇತರರಾಗಿ ನಿಲ್ಲೋದು ಬೇಡ ಅಂತ ಹೇಳ್ತಾ ಇದ್ದಾರೆ. ಅಂಬರೀಶ್ ಅವರ ಅಭಿಮಾನಿಗಳ ಬಗ್ಗೆ ಸುಮಲತಾ ತಾಳಿರುವಂತಹ ತಾತ್ಸಾರ ಭಾವನೆಯೇ ಅವರಿಗೆ ಮುಳ್ಳಾಗಿ ಪರಿಣಮಿಸೋ ಹಾಗೆ ಕಾಣಿಸ್ತಾ ಇದೆ. ಹೀಗಾಗಿನೇ ಸುಮಲತಾ ವಿರುದ್ಧ ಅಭಿಮಾನಿಗಳು ಬಹಿರಂಗವಾಗಿ ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಇದ್ರ ಬಗ್ಗೆ ಮಂಡ್ಯದ ಪಾಂಡವಪುರದಲ್ಲಿ ಮಾತನಾಡಿರೋ ಅಂಬರೀಶ್ ಅಭಿಮಾನಿ ಸಂಘದ ತಾಲೂಕು ಅಧ್ಯಕ್ಷ ಹರಳಹಳ್ಳಿ ಸುಬ್ಬಣ್ಣ ಅವರು, Sumalatha Ambareesh ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಈ ಸಲ ಚುನಾವಣೆ ಗೆಲ್ಲೋದು ತುಂಬಾ ಕಷ್ಟ ಇದೆ. ಕಳೆದ ಚುನಾವಣೆ ರೀತಿಯಲ್ಲೇ ಅಂಬರೀಶ್ ಅವರ ಅನುಕಂಪ, ಸ್ವಾಭಿಮಾನ ಈ ಚುನಾವಣೆಯಲ್ಲಿ ನಡೆಯೋದಿಲ್ಲ.
ಅಂಬಿ ಅಣ್ಣನ ಅನುಕಂಪದ ಅಲೆಯಿಂದಲೇ ಅಕ್ಕನ ಸೆರಗಿಗೆ ನಾವು ಓಟ್ ಹಾಕಿದ್ದು. ನಾವು ಎಲ್ಲಾ ಕಡೆ ಮಾಹಿತಿಯನ್ನ ಪಡೆದುಕೊಂಡಿದ್ದೀವಿ, ಜನರ ಅಭಿಪ್ರಾಯವನ್ನು ಕೂಡ ಕೇಳ್ತಾ ಇದ್ದೀವಿ. ಜನ ತುಂಬಾ ಕಷ್ಟ ಇದೆ ಅಂತ ಹೇಳ್ತಿದ್ದಾರೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಯಾವ್ದಾದ್ರೂ ಪಕ್ಷದಲ್ಲಿ ಟಿಕೆಟ್ ಕೊಟ್ರೆ ಸ್ಪರ್ಧೆ ಮಾಡಿ, ಯಾರೋ ಹೇಳಿದ್ರು ಅಂತ ನೀವು ಸ್ಪರ್ಧೆ ಮಾಡಬೇಡಿ ಅಂತ ಕೂಡ ಕಿವಿ ಮಾತನ್ನ ಹೇಳಿದ್ದಾರೆ ಅಂಬರೀಶ್ ಅಭಿಮಾನಿಗಳ ಸಂಘದ ತಾಲೂಕು ಅಧ್ಯಕ್ಷ ಹರಳಹಳ್ಳಿ ಅಂಬಿ ಸುಬ್ಬಣ್ಣ ಅವರು. ಇನ್ನು ಮೊದಲು ಅಂಬರೀಶ್ ಅಭಿಮಾನಿಗಳ ಕಡೆಗೆ ಗಮನ ಕೊಡಿ, ಯಾಕಂದ್ರೆ ಅವರ ಕುಟುಂಬ ಹೇಗಿದೆ, ಅವ್ರು ಹೇಗ್ ಬದುಕ್ತಿದ್ದಾರೆ ಅನ್ನೋದ್ರ ಬಗ್ಗೆ ಸರ್ವೆ ಮಾಡಿಸಿ. ಅಂಬರೀಶ್ ಅಭಿಮಾನಿಗಳನ್ನ ನೀವು ಬೆನ್ನು ತಟ್ಟಿ ಅವರು ಮುಂದೆ ಬರೋ ಹಾಗೆ ಮಾಡಿ. ಮೊದಲು ಅವರ ಮನೆಯ ಕಷ್ಟ ಸುಖ ಏನು ಅನ್ನೋದನ್ನ ವಿಚಾರಿಸಿ. ಅದೆಲ್ಲವನ್ನೂ ಮಾಡದೆ ನೀವು ಚುನಾವಣೆಗೆ ನಿಲ್ತೀನಿ ಅನ್ಬೇಡಿ ಅಂತ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಯಾಕಂದ್ರೆ ಅಂಬರೀಶ್ ಅಣ್ಣನ ಕರುಣೆನೇ ಬೇರೆ, ಇವರೇ ಬೇರೆ ಅಂತ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಳೆದ ಮೂವತ್ತು ವರ್ಷಗಳಿಂದ ನಾನು ಕಟೌಟ್ ಕಟ್ಕೊಂಡು ಬಂದಿದ್ದೀನಿ. ನಾನು ನಾಲ್ಕೈದು ಸಲ ಅವರನ್ನ ಕರೆದು ಕಾರ್ಯಕ್ರಮವನ್ನು ಕೂಡ ಮಾಡಿದ್ದೀನಿ. ಆದ್ರೆ ನನ್ನ ಪತ್ನಿ ತೀರ್ ಹೋದಾಗ ಇವರು ಒಂದ್ಸಲ ಕೂಡ ಒಂದು ಸಾಂತ್ವನದ ಮಾತನ್ನ ಹೇಳಲಿಲ್ಲ. ನನ್ನ ಪತ್ನಿ ಸತ್ತಾಗ ಅವ್ರು ಬರೋದ್ ಬೇಡ, ಎಂ ಪಿ ಆಗಿದ್ದಾರೆ ಸರಿ, ಆದ್ರೆ ಹದಿನೈದು ದಿನಗಳು ಕಳೆದ್ರೂ ಕೂಡ ನಮ್ಮ ಮನೆಗೆ ಬಂದು ಸಾಂತ್ವನ ಹೇಳ್ಬೋದಾಗಿತ್ತು. ಆದ್ರೆ ಅವ್ರು ಹಾಗೆ ಮಾಡ್ಲೂ ಇಲ್ಲ, ಬರ್ಲೂ ಇಲ್ಲ. ಅದನ್ನ ಅವರೇ ತಿಳಿದುಕೊಳ್ಬೇಕು. ಆದ್ರೆ ಯಶ್ ಅವರನ್ನ ನೋಡಿ, ಮೊನ್ನೆ ಅವರ ಅಭಿಮಾನಿಗಳು ತೀರ್ ಹೋದಾಗ ಅವರ ಮನೆಗೆ ಭೇಟಿ ಕೊಟ್ಟು ಬಂದಿದ್ದಾರೆ, ಅವರನ್ನ ಒಪ್ಕೊಳ್ಬೇಕು ಅಂತ ಕೂಡ ಹೇಳಿದ್ದಾರೆ. ಅಂಬರೀಶ್ ಅಭಿಮಾನಿಗಳು ಮಾತ್ರ ಅಲ್ಲ, ಜನಸಾಮಾನ್ಯರು ಕೂಡ ಸಂಸದೆ ಸುಮಲತಾ ಅವರ ಕಾರ್ಯವೈಖರಿಗೆ ಹಳ್ಳಿ ಹಳ್ಳಿಯಲ್ಲಿ ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಸಂಸದೆಯಾದ್ಮೇಲೆ ಜನರ ಕಷ್ಟ ಸುಖ ವಿಚಾರಿಸೋದಕ್ಕೆ ಬರ್ತಾ ಇಲ್ಲ ಅನ್ನೋ ಆರೋಪ ಕೂಡ ಕಳೆದ ಐದು ವರ್ಷಗಳಿಂದಲೂ ಕೇಳಿ ಬರ್ತಾ ಇದೆ. ಹೀಗಾಗಿ ಈ ಸಲದ ಚುನಾವಣೆಯಲ್ಲಿ ಸುಮಲತಾ ಅವರು ಗೆಲ್ಲಬೇಕು ಅಂದ್ರೆ ತುಂಬಾನೇ ಕಷ್ಟ ಪಡಬೇಕು ಅನ್ನೋ ವಿಚಾರದ ಬಗ್ಗೆ ಕೂಡ ಚರ್ಚೆಗಳಾಗ್ತಾ ಇದೆ. ಇದನ್ನೆಲ್ಲ ಅರಿತುಕೊಂಡು ಸುಮಲತಾ ಅವರು ಈಗ್ಲಿಂದಾನೆ ಮಂಡ್ಯ ಜನರ ಮನಸ್ಸನ್ನ ಗೆಲ್ಲೋದಕ್ಕೆ, ಅದರಲ್ಲೂ ಅಂಬಿ ಅಭಿಮಾನಿಗಳ ಮನ ಗೆಲ್ಲೋದಕ್ಕೆ, ಅವರನ್ನ ಓಲೈಸೋದಕ್ಕೆ, ಅವರನ್ನ ಸಮಾಧಾನ ಪಡಿಸೋದಕ್ಕೆ ಏನಾದ್ರೂ ಮುಂದಾಗ್ತಾರಾ? ಅವರ ಅಭಿಮಾನಿಗಳ ಜೊತೆ ಕೂತು ಮಾತುಕತೆ ನಡೆಸ್ತಾರಾ? ಅವರ ಕಷ್ಟ ಸುಖ ಆಲಿಸ್ತಾರಾ? ಹೀಗ್ ಮಾಡಿದ್ರು ಕೂಡ ಚುನಾವಣೆ ಬಂತು ಅಂತ ಹೀಗ್ ಮಾಡ್ತಾರೆ ಅನ್ನೋ ಮಾತು ಕೂಡ ಕೇಳ್ಬರುತ್ತೆ. ಬಟ್ ಇದನ್ನೆಲ್ಲ ಬಿಟ್ಟು ಸುಮಲತಾ ಅವರು ಅಂಬಿ ಅಭಿಮಾನಿಗಳು ಏನ್ ಹೇಳ್ತಾರೆ, ಏನ್ ಬಯಸ್ತಾ ಇದ್ದಾರೆ ಅದೇ ರೀತಿ ನಡೀತಾರಾ? ಪಕ್ಷೇತರರಾಗಿ ಏನಾದ್ರೂ ಕಣಕ್ಕಿಳಿತಾರಾ? BJP ಟಿಕೆಟ್ ಕೊಡುತ್ತೋ ಇಲ್ವೋ ಇನ್ನೂ ಕೂಡ ಒಂದ್ ರೀತಿ ಗೊಂದಲದಲ್ಲೇ ಇದೆ. ಒಂದ್ ವೇಳೆ BJP ಟಿಕೆಟ್ ಕೊಡ್ಲಿಲ್ಲ ಅಂದ್ರೆ ಸುಮಲತಾ ಅವರು ಪಕ್ಷೇತರರಾಗಿ ಕಣಕ್ಕಿಳಿತಾರಾ ಅಥವಾ ಏನಾದ್ರೂ ಕಾಂಗ್ರೆಸ್ಗೆ ಹೋಗ್ತಾರಾ? ಕಾದು ನೋಡೋಣ ಏನಾಗುತ್ತೆ ಅಂತ.